ಕೊಳವೆ ಬಾವಿ ಪೈಪ್ ಸಿಡಿದು ರಸ್ತೆ ಕೆಸರಿನ ಕಣವಾಗಿದ್ದು, ಜನರ ದೈನಂದಿನ ಜೀವನವೇ ಅಸ್ತವ್ಯಸ್ತ. ನಗರಸಭೆಯ ಕಣ್ಮುಚ್ಚಿ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಗೌರಿಬಿದನೂರು ಪುಟ್ಟಪೂರ್ಲಹಳ್ಳಿ ಬೈಚಾಪುರ ಕ್ರಾಸ್ ರಸ್ತೆಯಲ್ಲಿ ಕೊಳವೆ ಬಾವಿ ಪೈಪ್ ಪೇಳಿತ ಪರಿಣಾಮ ಕಳೆದ ಎರಡು ದಿನಗಳಿಂದ ನೀರು ಸತತವಾಗಿ ರಸ್ತೆಗೆ ಹರಿದು ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಗುಂಡಿಗಳ ಬೇಟೆಯಾಗಿದೆ. ಜನರು ಬಿದ್ದು ಗಾಯಗೊಳ್ಳುವ ಸ್ಥಿತಿ ನಿರ್ಮಾಣವಾಗಿದ್ದು ರಸ್ತೆಯು ಅಪಾಯಕರ ಗತಿ ಮಾರ್ಗವಾಗಿ ಮಾರ್ಪಟ್ಟಿದೆ. ಇಷ್ಟೆಲ್ಲ ನಡೆದರೂ ಸ್ಥಳೀಯ ನಗರಸಭೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ದೃಶ್ಯ ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ಉಂಟು ಮಾಡಿದೆ. ಪರಿಸ್ಥಿತಿ ಗಂಭೀರತೆಯನ್ನು ಅರಿತು ತಾಲೂಕು ಸಂಚಾಲಕ ಎನ್ ಶಿವಶಂಕರ್ ಅವರು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. Bureau report, Rashtra Dhwani news Kannada, Naresh Babu, Gauribidanur.
Via Baichapura ರಸ್ತೆವರೆಗೂ ಮಾರ್ಗವಾಗಿ ಹೋಗೋಂಥ ದಾರಿಯಲ್ಲಿ ಕೊಳವೆ ಬಾವಿ ಶಿಥಿಲಗೊಂಡು ತುಂಬ ದಿನ ಆಗಿದೆ. ಇದನ್ನು ಮೇಲಧಿಕಾರಿಗಳು ತಿಳಿಸಿದ್ರು, ಯಾರೂ ಗಮನ ತಗೊಂಡಿಲ್ಲ. ದಯವಿಟ್ಟು ಅದನ್ನು ಆದಷ್ಟು ಬೇಗ ಇದನ್ನು ಸರಿಪಡಿಸ್ಬೇಕು. ಹಾಗೆ ಇದು ತುಂಬ ಅಧ್ವಾನ ಆಗಿದೆ ರಸ್ತೆ. ಈಗ ಸದ್ಯಕ್ಕೇನೋ ಗುದ್ಲಿ ಪೂಜೆ ಮಾಡೋಗಿದೆ ಅಂತ ಶಾಸಕರು ಹೇಳ್ತಿದ್ದಾರೆ. ಬಟ್ ಈ ರಸ್ತೆಯಲ್ಲಿ ಓಡಾಡೋಕೆ ಅಟ್ಲೀಸ್ಟ್ ಆ ಗುಣಿಗಳನ್ನು ಮುಚ್ಚಿಬಿಟ್ಟು ಆ ಕಾಲುವೆ ತೆಗೆಸ್ಕೊಟ್ರೆ ಸಾಕು. ಸದ್ಯಕ್ಕೆ ಜನ ನೂರಾರು ಜನ ಓಡಾಡ್ತಾ ಇದ್ದಾರೆ. ಸದ್ಯಕ್ಕಾರ ಅದು ಒಂದು ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ನೀರು ಎಷ್ಟು ದಿನದಿಂದ ಪೋಲಾಗ್ತಾ ಇದೆ?
ಮೂರು ದಿನದಿಂದ ಹೋಗ್ತಾ ಇದೆ. ಹಿಂದೆನೂ ಇದೇ ಥರ ಸಮಸ್ಯೆ ಆಗಿತ್ತು. ರಸ್ತೆ ಅದರಿಂದಲೂ ಹಾಳಾಗಿದೆ, ಗುಂಡಿಗಳು ಬಿದ್ದಿದೆ.
ಇಲ್ಲಿನ ಸದಸ್ಯರು ಯಾವುದೇ ರೀತಿ ಗಮನ ಕೊಟ್ಟಿಲ್ಲ ಇದ್ರ ಬಗ್ಗೆ.
ಇಲ್ಲ ಸರ್, ಗೊತ್ತಿದ್ರೆ ಅವ್ರಿಗೆ ಗೊತ್ತಾಗಿರ್ಬೇಕಲ್ಲ ಸರ್, ಬಂದಿಲ್ಲಲ್ಲ ಸರ್.
ಪೌರಾಯುಕ್ತರು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ, ಬೇಗ ತಮಗೆ ಬಗೆ ಬಗೆಹರಿಸ್ತೀವಿ.
ಹ್ಞೂ ದಯವಿಟ್ಟು ಆ ಮೇಡಮರೇ ಬಂದು ಇಲ್ಲಿ ಬಂದು ನೋಡ್ರೆ ಅದ್ರ ಬಗ್ಗೆ ಏನಂತ ಗೊತ್ತಾಗುತ್ತೆ. ರಸ್ತೆ ನೋಡ್ರೆ ಸಾಕು ಅವರು. ಈ ಥರ ಗೌರಿಬಿದನೂರು ನಗರದಲ್ಲಿ ಇದೆಯಾ ರಸ್ತೆ ಈ ಥರನೂ ಅನ್ನೋ ಥರನ ಗಮನಕ್ಕೆ ಅವ್ರು ಬರಲಿ. ಮೊದಲು ಬಂದು ಇದನ್ನು ದಾರಿ ನೋಡ್ರೆ ಗೊತ್ತಾಗುತ್ತೆ ಅವ್ರಿಗೆ.
ಸರಿ, thank you.